Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ರಂಗೇರಿದೆ ಬಿಹಾರ ವಿಧಾನಸಭಾ ಚುನಾವಣೆ. ದೆಹಲಿಯ ಸೀಟು ಹಂಚಿಕೆ ಅಂದರೆ ದೆಹಲಿಯಲ್ಲಿ ಸೀಟು ಹಂಚಿಕೆ ಬಗ್ಗೆ ಹೈ ವೋಲ್ಟೇಜ್ ಸಭೆ ನಡೀತಾ ಇದೆ. ಸೀಟು ಹಂಚಿಕೆ ಬಗ್ಗೆ ಬಿಜೆಪಿ ಹೈಕಮಾಂಡ್ ಬಿಸಿ ಬಿಸಿ ಚರ್ಚೆ ಮಾಡ್ತಾ ಇದೆ. ಅಂದರೆ ಎಷ್ಟು ಕೊಡಬೇಕು, ನಾವೆಷ್ಟು ಇಟ್ಕೋಬೇಕು ಅಂತ. ಈಗ ಅಲ್ಲಿ ನಿತೀಶ್ ಕುಮಾರ್ ಅವರ ಪಕ್ಷಕ್ಕೆ ಎಷ್ಟು ಮತ್ತು ಬಿ ಜೆ ಪಿಗೆ ಎಷ್ಟು, ಇನ್ನುಳಿದಂಥ ಸಣ್ಣ ಪುಟ್ಟ ಪಾರ್ಟಿಗಳಿಗೆ ಎಷ್ಟು ಅಂಥೇಳಿ ಜೆ ಪಿ ನಡ್ಡಾ ನಿವಾಸದಲ್ಲಿ ಈಗ ಮಾತುಕತೆ ನಡೀತಾ ಇದೆ. ಎನ್ ಡಿ ಎ ಮೈತ್ರಿಕೂಟದ ಕ್ಷೇತ್ರ ಹಂಚಿಕೆ ಇವತ್ತು ಫೈನಲ್ ಆಗುವಂಥ ಸಾಧ್ಯತೆಗಳಿದ್ದಾವೆ. ಜೆ ಪಿ ನಡ್ಡಾ ನಿವಾಸದಲ್ಲಿ ಒಂದು ಸುತ್ತಿನ ಸಭೆ ಆಲ್ರೆಡಿ ಆಗಿತ್ತು. ಸಭೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ, ಅಮಿತ್ ಶಾ ಭಾಗಿಯಾಗಿದ್ದಾರೆ. ಇಂದು ಬಿಜೆಪಿಯಿಂದ ಎರಡನೇ ಸುತ್ತಿನ ಮೀಟಿಂಗು ಜೆ ಪಿ ನಡ್ಡಾ ಅವರ ನಿವಾಸದಲ್ಲಿ. ಯಾಕೆಂದರೆ ಬಿಹಾರ ಚುನಾವಣೆ ಈಗ ನವೆಂಬರ್ ಆಲ್ರೆಡಿ ಘೋಷಣೆ ಆಗಿದೆ, ಹದಿನಾಲ್ಕಕ್ಕೆ ರಿಸಲ್ಟ್ ಬರುತ್ತೆ, ಎರಡು ಹಂತದ ಚುನಾವಣೆ ನಡೆಯುತ್ತೆ. ಎಲ್ಲ ಪಕ್ಷಗಳು ಕೂಡ ಭರ್ಜರಿ ತಯಾರಿ ಮಾಡಿಕೊಂಡಿದ್ದಾವೆ. ಅಲ್ಲಿ J D U Nitish Kumar ಮತ್ತು ಬಿ ಜೆ ಪಿ ಮೈತ್ರಿಯನ್ನು ಮಾಡಿಕೊಂಡಿದೆ. ಇನ್ನೊಂದು ಕಡೆ ಕಾಂಗ್ರೆಸ್ಸು ಹಾಗೆ ಆರ್ ಜೆ ಡಿ ಲಾಲು ಪ್ರಸಾದ್ ಅವರ ಪಕ್ಷ ಏನಿದೆ ಅಲ್ಲಿ ಮೈತ್ರಿಯನ್ನು ಮಾಡಿಕೊಂಡಿದ್ದಾವೆ. ಶತಾಯಗತಾಯ ಈ ಬಾರಿ ಕೂಡ ಗೆಲ್ಲಬೇಕು ಅಂತ ಹೇಳಿ ಬಿ ಜೆ ಪಿ ನಾಯಕರು ಕೂಡ ಪಣವನ್ನು ತೊಟ್ಟಿದ್ದಾರೆ. ಯಾಕಂದರೆ ಬಿಹಾರದ ಚುನಾವಣಾ ಇತಿಹಾಸವನ್ನು ನಾವು ನೋಡೋದಾದರೆ ಅಲ್ಲಿ ನಿತೀಶ್ ಕುಮಾರ್ ಅವರೇ ಕಳೆದ ಇಪ್ಪತ್ತು ವರ್ಷಗಳಿಂದ ಸಿ ಎಂ ಆಗ್ತಾ ಬರ್ತಾ ಇದ್ದಾರೆ. ಅಂದರೆ ಕೆಲವು ಸಾರಿ ಕಾಂಗ್ರೆಸ್ ಜೊತೆ ಹೋಗ್ತರು, ಕೆಲವು ಜೊತೆ ಬಿ ಜೆ ಪಿ ಜೊತೆ ಬಂದರು. ಬಟ್ ಈಗ ಅವರು ಬಿ ಜೆ ಪಿ ಜೊತೆನೇ ಮೈತ್ರಿಯನ್ನು ಮಾಡ್ಕೊಂಡಿದ್ದಾರೆ. ಅದರಲ್ಲೂ ಈಗ ಕಂಪ್ಲೀಟಾಗಿ ಮ್ಯಾಜಿಕ್ ನಂಬರ್ನ ರೀಚ್ ಮಾಡಲಿಕ್ಕೆ ಶತಾಯಗತಾಯ ಪ್ರಯತ್ನವನ್ನು ಪಡ್ತಾ ಇದ್ದಾರೆ. ಈಗ ನಡ್ಡಾ ಅವರ ನಿವಾಸದಲ್ಲಿ ನಡೀತಾ ಇರುವಂತಹ ಒಂದು ಸಭೆ ಬಹಳ ಕುತೂಹಲಕ್ಕೆ ಕಾರಣ ಆಗಿದೆ. ಸೀಟು ಹಂಚಿಕೆಗೆ ಸಂಬಂಧಪಟ್ಟಂತೆ ಯಾವ ಮಾನದಂಡಗಳಿರಬೇಕು, ಪ್ರಾಬಲ್ಯ ಇರುವಂತಹ ಕ್ಷೇತ್ರಗಳಿಗೆ ಅಭ್ಯರ್ಥಿಗಳನ್ನು ಯಾರನ್ನ ಹಾಕಬೇಕು, ಜೊತೆಗೆ ಸಿ ಎಂ ಅಭ್ಯರ್ಥಿ ವಿಚಾರಕ್ಕೆ ಸಿ ಎಂ ಅಭ್ಯರ್ಥಿ ಬಿ ಜೆ ಪಿಯಲ್ಲಿ ಘೋಷಣೆ ಮಾಡಲಿಕ್ಕೆ ಅವಕಾಶನೇ ಇಲ್ಲ ಅಲ್ಲಿ. ಯಾಕಂದರೆ ನಿತೀಶ್ ಕುಮಾರ್ ಅವರೇ ಆಲ್ರೆಡಿ ಘಂಟಾಘೋಷವಾಗಿ ಹೇಳ್ಕೊಂಡ್ಬಿಟ್ಟಿದ್ದಾರೆ.